ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಜಗನ್ಮಾತೆ ಶ್ರೀ ಭಾಗ್ಯವಂತಿ ದೇವಿಯ ಭಕ್ತಿಗೀತೆ ಬಿಡುಗಡೆ. ಕಲಕೇರಿ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಿಯ ಭಕ್ತಿಗೀತೆ ಬಿಡುಗಡೆ ಸಮಾರಂಭವು ಧಾರ್ಮಿಕ ವಾತಾವರಣದಲ್ಲಿ ಭವ್ಯವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಭಾಗ್ಯವಂತಿ ದೇವಾಲಯದ ಪೂಜಾರಿಗಳಾದ ಪೂಜ್ಯ ಗುರುಗಳಾದ ಶ್ರೀ ಬಸಣ್ಣ ಪೂಜಾರಿ, ಪ್ರದೀಪ್ ವಿಶ್ವಕರ್ಮ, ವಿದ್ಯಾಸಾಗರ ಶಾಲೆಯ ಸಂಸ್ಥಾಪಕರು ಸಿದ್ದಣ್ಣ ಬಿಂಜಲಬಾವಿ, ಬ್ಯಾಂಕ್ ಆಫ್ ಬರೋಡಾ ಕಲಕೇರಿ ಶಾಖೆಯ ಗುರುನಾಥ, ಬಿಜೆಪಿ ಮುಖಂಡ ಪ್ರಕಾಶ್ ಯಾರನಾಳ್, ಪ್ರಕಾಶ್ ಎಲೆಕ್ಟ್ರಿಷಿಯನ್ ಕಲಕೇರಿ, ನಿಂಗಣ್ಣ ಸಾಹುಕಾರ್ ಚಟ್ಟರಕಿ, ಸಾಕಿನ್ ಬೆಕಿನಾಳ್ ಹಾಗೂ ಅನೇಕ ಭಕ್ತಾದಿಗಳು ಭಾಗವಹಿಸಿದ್ರು. ಸಮಾರಂಭದಲ್ಲಿ ಭಾಗ್ಯವಂತಿ ದೇವಿಯ ಭಕ್ತಿಗೀತೆ ಆಡಿಯೋ ಮೊಟ್ಟಮೊದಲ ಬಾರಿಗೆ ಬಿಡುಗಡೆ ಮಾಡಲಾಯಿತು. ಹಳ್ಳಿಯ ಪ್ರತಿಭಾವಂತ ಯುವಕ ಎಲ್ಲಪ್ಪ ಅಂಬಿಗೇರ್ ಅವರ ಕಂಠದಿಂದ ಮೂಡಿಬಂದ ಈ ಭಕ್ತಿಗೀತೆ ಭಕ್ತರ ಮನಸ್ಸು ಗೆದ್ದಿತು. ಭಕ್ತರು ಎಲ್ಲಪ್ಪ ಅಂಬಿಗೇರ್ ಅವರನ್ನು ಅಭಿನಂದಿಸಿ, ಈ ಭಕ್ತಿಗೀತೆ ದೇವಿಯ ಕೃಪೆ ತರುವಂಥದ್ದು, ಎಲ್ಲರೂ ಕೇಳಿ ಆನಂದಿಸಬೇಕು ಎಂದು ಹಾರೈಸಿದ್ರು. ವರದಿ: ಸಂಗನಗೌಡ ಗಬಸಾವಳಗಿ, SCN TV news, ಕಲಕೇರಿ.
ಬೇಕಾದು ಬೇಡು ಅಂದಾಳ. ಶ್ರೀ ಭಾಗ್ಯವಂತಿ ಭಕ್ತರಿಗಾಗಿ ದರಗಿಳಿದು ಬಂದಾಳ. ಶ್ರೀ ಭಾಗ್ಯವಂತಿ ಭಕ್ತರಿಗಾಗಿ ದರಗಿಳಿದು ಬಂದಾಳ. ಭಕ್ತಿಯ ಬಸಣ್ಣನಿಗೆ ದರ್ಶನ ತೋರಿ.